ಪ್ರಜಾಕೀಯ ಪಕ್ಷದ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಅಭ್ಯರ್ಥಿಯಾದ ಪ್ರೇಮ್ ಮಲ್ಲಪ್ಪ ಚೌಗ್ಲಾ ವಿಭಿನ್ನವಾಗಿ ಜನಸಂಪರ್ಕ ಅಭಿಯಾನವನ್ನು ಆರಂಭಿಸಿ ತಮ್ಮ ಪರವಾಗಿ ಮತಯಾಚನೆ ಮಾಡುತ್ತಿದ್ದಾರೆ. ಅದಕ್ಕೆ ಜನ ಆಶ್ಚರ್ಯದಿಂದ ಹಾಗೂ ಕುತೂಹಲದಿಂದ ಅವರ ಮಾತುಗಳನ್ನು ಕೇಳುತ್ತಿದ್ದಾರೆ. ಪ್ರಜಾಕೀಯ ಪಕ್ಷ ಮತದಾರರಿಗೆ ತಮ್ಮ ಕರ್ತವ್ಯ ನಿಷ್ಠೆ ಪ್ರಮಾಣ ಪತ್ರವನ್ನು ವಿತರಣೆ ಮಾಡುತ್ತಾ ಇದ್ದಾರೆ. ಈ ಪ್ರಮಾಣ ಪತ್ರ ಮತದಾರರಿಗೆ ಹೆಚ್ಚಿನ ಗಮನ ಸೆಳೆಯುತ್ತಾ ಇದೆ. ಮತದಾರರಲ್ಲಿ ಕುತೂಹಲ ಮೂಡಿಸಿರುವ ಪ್ರಮಾಣ ಪತ್ರ ಎಲ್ಲರಿಗೂ ಪ್ರಜಾಕೀಯ ಸಿದ್ಧಾಂತಗಳು ಮತ್ತು ಪ್ರಜಾಕೀಯ ವಿಚಾರಗಳನ್ನು ಈಗಿನ ರಾಜಕೀಯ ಸ್ಥಿತಿಗತಿಗಳಲ್ಲಿ ಹೆಚ್ಚು ಪ್ರಾಮುಖ್ಯತೆ ಪಡೆದಿರುವಂತೆ ಕಾಣುತ್ತಿದೆ ಎಂದು ಮತದಾರರ ಅಭಿಪ್ರಾಯ.
ವಾಪಸ್ ಕರೆಕ್ಟಾಗಿ ಲೆಕ್ಕ ಕೊಟ್ಟು ಕೊಡುವಂತ ಒಂದು ವ್ಯವಸ್ಥೆ ಪ್ರಿಯಸ್ಟಾರ್ ಉಪೇಂದ್ರ ಅವರು ಒಂದು ಪಕ್ಷ ಕಟ್ಟಿ ನೀವು ಮಾಡಿಕೊಟ್ಟಾರ. ಎರಡೂವರೆ ಲಕ್ಷ.
ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.